ನಮಸ್ಕಾರ ವೀಕ್ಷಕರೇ, janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ನಮಸ್ಕಾರ. ಇಂದು ನನ್ನ 64ನೇ ವರ್ಷ ತುಂಬಿ 65ನೇ ವರ್ಷಕ್ಕೆ ನನ್ನ ಹುಟ್ಟುಹಬ್ಬ ಆಚರಣೆ ಬಂದಿದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಾನು, ನನ್ನ ಧರ್ಮಪತ್ನಿ, ನಮ್ಮ ಕುಟುಂಬದವ್ರಿಗವರು ತಾಯಿ ಚಾಮುಂಡೇಶ್ವರಿ ಚಾಮುಂಡಿ ಬೆಟ್ಟದಲ್ಲಿ ವಿಶೇಷ ಪೂಜೆ, ಬೆಳಗಿನ ವಿಶೇಷ ಪೂಜೆ ಸಲ್ಲಿಸಿ, ತದನಂತರ ಜ್ವಾಲಾಮುಖಿ ತ್ರಿಪುರ ಸುಂದರಿ ಉತ್ತಣ್ಣಮ್ಮನವ್ರಿಗೆ ವಿಶೇಷ ಪೂಜೆ ಸಲ್ಲಿಸಿ, ಕೋಟೆ ಮಾರಮ್ಮನ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ, ಗರಡಿಕೇರಿಯಲ್ಲಿರ್ತಕ್ಕಂಥ ಮಲೆ ಮಹದೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ, ನಮ್ಮ ಕುಟುಂಬದ ಸಂಪ್ರದಾಯಂತೆ ಸೋಮವಾರ ಮನೆಯಲ್ಲಿ ಪೂಜೆ ಮಾಡಿ, ನಮ್ಮ ತಂದೆ ತಾಯಿಗಳ ಫೋಟೋಕ್ಕೆ, ನನ್ನ ಸೋದರ ಅಣ್ಣನ ಫೋಟೋಕ್ಕೆ ನಮಸ್ಕಾರ ಮಾಡಿ ನನ್ನ ಹುಟ್ಟುಹಬ್ಬ ಆಚರಣೆ ಮಾಡ್ಕೊಳ್ಳೋದು ಸಂಪ್ರದಾಯ. ಕಳೆದ ಹತ್ತಾರು ವರ್ಷಗಳಿಂದ ನನ್ನ ಹಿತೈಷಿಗಳು, ಸ್ನೇಹಿತರು, ನಮ್ಮ ಅಭಿಮಾನಿಗಳು ಹಲವಾರು ರೀತಿಯಲ್ಲಿ ತಮ್ಮದೇ ಆದಂಥ ಕಾರ್ಯಕ್ರಮಗಳನ್ನು ಹಾಕ್ತಾರೆ. ಆದರೆ ಅವ್ರಿಗೆ ನಾನು ಹೇಳ್ತಿದ್ದಿಷ್ಟೇ, ಯಾವುದೇ ಆಡಂಬರದ ಹುಟ್ಟುಹಬ್ಬ ಆಚರಣೆ ಮಾಡಬೇಡಿ. ಏನಾದ್ರು ಮಾಡಿದ್ರೆ ವಿದ್ಯಾರ್ಥಿಗಳಿಗೆ, ಕೂಲಿ ಕಾರ್ಮಿಕರಿಗೆ, ಬಡವರಿಗೆ ಅನುಕೂಲ ಆಗತಕ್ಕಂಥ ಕಾರ್ಯಕ್ರಮ ಮಾಡಿ ಅಂತ ಹೇಳಿದ ರೀತಿಯಲ್ಲಿ ಕಳೆದ ಹತ್ತಾರು ವರ್ಷದಿಂದ ಅದೇ ರೀತಿಯವರು ಈ ವರ್ಷವೂ ಕೂಡ ಗರಡಿಕೇರಿಯಲ್ಲಿರ್ತಕ್ಕಂಥ ಸರ್ಕಾರಿ ಪ್ರಾಥಮಿಕ ಶಾಲಾ ಕಟ್ಟಡದ ದುರಸ್ತಿಯಾಗಿತ್ತು, ಶೌಚಾಲಯ ದುರಸ್ತಿಯಾಗಿತ್ತು. ಸುಮಾರೆಲ್ಲ ನಮ್ಮ ಯುವಕ ಬಂಧುಗಳು, ನಮ್ಮ ಕುಟುಂಬ ಬಂಧುಗಳೆಲ್ಲ ಸೇರಿ 60-70 ಸಾವಿರ ರೂಪಾಯಿ ಖರ್ಚು ಮಾಡಿ ಆ ಕಟ್ಟಡವನ್ನು ಶಿಥಿಲ ವ್ಯವಸ್ಥೆಯನ್ನೆಲ್ಲ ಸರಿಪಡಿಸಿ ಅದಕ್ಕೆ ಸುಣ್ಣ ಬಣ್ಣ ಹೊಡೆಸಿ ಇವತ್ತು ನನ್ನ ಕೈಯಿಂದ ಮತ್ತು ನಗರಾಧ್ಯಕ್ಷರು, ಜಿಲ್ಲಾಧ್ಯಕ್ಷರು ಮತ್ತು ಲಕ್ಷ್ಮಣ್ ಅವರು ಸಮ್ಮುಖದಲ್ಲಿ ಅವನ ಶಾಲೆಯ ಏನು ನವೀಕರಣ ಆಗಿತ್ತು ಅದನ್ನು ಇವತ್ತು ಉದ್ಘಾಟನೆ ಮಾಡಿಸಿದ್ದಾರೆ. ಆ ಶಾಲೆಯಲ್ಲಿರ್ತಕ್ಕಂಥ ಸುಮಾರು 70 ಮಕ್ಕಳಿಗೆ ಪುಸ್ತಕಗಳು, ಪೆನ್ನು ವಿತರಣೆ ಮಾಡಿ ಆ ಮಕ್ಕಳ ಜೊತೆಯಲ್ಲಿ ಇವತ್ತು ನಾನು ಕೇಕ್ ಕಟ್ ಮಾಡೋದ್ರ ಮುಖಾಂತರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿಸ್ಕೊಂಡಿದ್ದೇನೆ. ಇಲ್ಲ, ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನದಲ್ಲಿ ನಾನು ಕೂಡ ಈಗ ಮುಂಚೂಣಿಯಲ್ಲಿದ್ದೇನೆ. ಚಾಮರಾಜ ವಿಧಾನಸಭಾ ಕ್ಷೇತ್ರದಿಂದ ನನ್ನ ಕುರುಬ ಸಮುದಾಯದ ಪರವಾಗಿ ನಾನು ಕೂಡ ನಂದು ಬೇಡಿಕೆ ಇದೆ. ಮೊದಲನೇ ಸಾಲಿನಲ್ಲಿ ಆಗಬೇಕಾಯ್ತು. ಆದರೆ ಸದಾ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಏನು ತೀರ್ಮಾನ ಆಗತ್ತಾರೆ ಆ ತೀರ್ಮಾನಕ್ಕೆ ನಾವು ಇಲ್ಲಿ ತನಕ ಬದ್ಧವಾಗಿದ್ದೇವೆ. ಮುಂದೇನು ಕೂಡ ಇತ್ತೀಚಿನ ಒಂದು 15-16 ದಿವಸಗಳ ಒಂದು 2-3 ಸಾರಿ ಭೇಟಿ ಮಾಡಿದ್ದೀನಿ. ಮೊನ್ನೆಯೂ ಕೂಡ ಬೆಂಗಳೂರಿನಲ್ಲಿ ಭೇಟಿ ಮಾಡಿದಾಗ ಮಾನ್ಯ ಮುಖ್ಯಮಂತ್ರಿಗಳ ಜೊತೆ, ಜಿಲ್ಲಾ ಮಂತ್ರಿಗಳ ಜೊತೆ ಚರ್ಚೆ ಮಾಡಿದ್ದೇನೆ.
ಮುಖ್ಯಮಂತ್ರಿಗಳು ಭರವಸೆ ಕೊಟ್ಟಿದ್ದಾರೆ, ನಿನಗೆ ಯಾವುದಾದ್ರು ಒಂದು ಅಧಿಕಾರ ಕೊಡ್ತಕ್ಕಂಥ ಕೆಲಸ ನಾನು ಮಾಡ್ತೀನಿ, ಕೊಟ್ಟೇ ಕೊಡ್ತೀನಿ ಅಂತಕ್ಕಂಥ ಮಾತನ್ನ ಭರವಸೆ ಕೊಟ್ಟಿದ್ದಾರೆ. ಮಾನ್ಯ ಜಿಲ್ಲಾ ಮಂತ್ರಿಗಳು ಕೊಟ್ಟಿದ್ದಾರೆ, ಮಾನ್ಯ ವೆಂಕಟೇಶಣ್ಣ ಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ಚಾಮರಾಜ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಮಾನ್ಯ ಹರೀಶ್ ಗೌಡರು, ಮಾನ್ಯ ತನ್ವೀರ್ ಸೇಠ್ ಅವರು, ಸೋಮಶೇಖರ್ ಅವರು, ತಿಮ್ಮಯ್ಯನವರು ಎಲ್ಲರೂ ಕೂಡ ನನ್ನ ಪರವಾಗಿ ಸುಮಾರು 15-16 ವರ್ಷದಿಂದ ಅವ್ರ ಪಕ್ಷದಲ್ಲಿ ಪ್ರಧಾನ ಕಾರ್ಯದರ್ಶಿಯಾಗಿ ಆಡಳಿತವಾಗಿ ದುಡಿತಾ ಇದ್ದಾರೆ, ಪಕ್ಷದಲ್ಲಿ ಪ್ರಾಮಾಣಿಕರಾಗಿದ್ದಾರೆ. ಇವ್ರಿಗೆ ಅಧಿಕಾರ ಕೊಡಬೇಕಂತೇಳಿ ಅವರೆಲ್ಲರ ಬೆಂಬಲವನ್ನು ಕೂಡ ನನಗೆ ಕೊಟ್ಟಿದ್ದಾರೆ. ಆದ್ದರಿಂದ ಈ ಬಾರಿ ನನ್ನ ಮತ್ತು ನಗರ ಮತ್ತು ಜಿಲ್ಲಾ ಕಾಂಗ್ರೆಸ್ ಇವತ್ತು ನನ್ನ ಹೆಸರನ್ನು ಕಳಿಸ್ಕೊಡೋಕ್ಕೆ ತೀರ್ಮಾನ ಮಾಡಿದೆ. ಈ ಬಾರಿ ನನಗೆ ಅವಕಾಶ ಮಾಡಿಕೊಡ್ತಾರೆ ಅನ್ನತಕ್ಕಂಥ ವಿಶ್ವಾಸ, ನಂಬಿಕೆ ನನಗಿದೆ.
ಮೈಸೂರು ಮಹಾನಗರ ಪಾಲಿಕೆಯಲ್ಲಿ ಇಲ್ಲಿ ತನಕ ಕೂಡ ಚುನಾಯಿತ ಪ್ರತಿನಿಧಿಗಳಿಲ್ಲದೇನೆ ಅಭಿವೃದ್ಧಿಗಳಾಗ್ತಾ ಇಲ್ಲ. ಮಳೆ ಸಂದರ್ಭಗಳಲ್ಲಿ ಅದನ್ನು ಅಧಿಕಾರಿಗಳು ಸರಿಯಾದ ರೀತಿ ನಿರ್ಲಕ್ಷ್ಯ ವಹಿಸಿರ್ತಾರೆ ಸರ್.
ಇಲ್ಲ, ನಾನು ಮೊನ್ನೆ ಕಳೆದ ವಾರ ಮುಖ್ಯಮಂತ್ರಿಗಳು ಬರುವಂಥ ಸಂದರ್ಭದಲ್ಲಿ ವಿಮಾನ ನಿಲ್ದಾಣದಲ್ಲಿ ಮಾನ್ಯ ಆಯುಕ್ತರಿಗೆ ಹೇಳಿದೆ ನಾನು, ಮೈಸೂರು ಮಹಾನಗರ ಪಾಲಿಕೆ ಆಯುಕ್ತರಿಗೆ ಹೇಳಿದೆ ನಾನು, ನೋಡಿ ನಾವೆಲ್ಲ ಹಿಂದೆ ನಾನು ಕಾರ್ಪೊರೇಟರ್ ಆದಾಗ 96ನೇ ಇಸ್ವಿಯಿಂದ 2001 ನಮ್ಮ ಮನೆಯವರು ಕಾರ್ಪೊರೇಟರ್ ಆಗಿದ್ದರು 2018 ತನಕ. ನೀವು ಸರಿಯಾಗಿ ಇಂಥ ಸಂದರ್ಭದಲ್ಲಿ ಇಷ್ಟೊಂದು ರೋಗ ರುಜಿನ ಜಾಸ್ತಿ ಆಗ್ತಾಯಿದೆ, ನೀವು ಔಷಧಿ ಹೊಡಿಸ್ಬೇಕು, ಹೊಗೆ ಬಡಿಸ್ಬೇಕು, ಮತ್ತು ಚರಂಡಿ ಹೂಳೆತ್ತಿಸ್ಬೇಕು, ನೀವೇನನ್ನು ಕೆಲಸ ಮಾಡ್ತಾ ಇಲ್ವಲ್ಲ ಅಂತಕ್ಕಂಥ ಮಾತನ್ನ ಅವ್ರ ಗಮನಕ್ಕೆ ತಂದಿದ್ದೇನೆ. ಇಲ್ಲ ಅದ್ರ ಬಗ್ಗೆ ಗಮನ ಹರಿಸ್ತೀನಿ ಅಂತಕ್ಕಂಥ ಮಾತು ಹೇಳಿದ್ದಾರೆ. ನಮಗೂ ನೋವಾಗ್ತಿದೆ ಒಂದೊಂದು ಸತಿ. ಯಾವಾಗ ಇವರು ಮಳೆಗಾಲ ಬರೋಕ್ಕೂ ಮುಂಚೆ ಬಾಕ್ಸ್ ಟ್ರೈನು ಡಕ್ಗಳು ಹಾಕಿರೋ ಕಡೆ ಇವರು ಅಲ್ಲಲ್ಲಿ ವಾರ್ಡ್ಗಳಲ್ಲಿ ಒಳಗಡೆ ತುಂಬಿರತಕ್ಕಂಥ ಸಿಲ್ಟನ್ನು ತೆಗಿಬೇಕು. ಸಿಲ್ಟ್ ತೆಗೆದಾಗ ಏನಾಗ್ತಿದೆ, ಈಗ ಮಳೆ ನೀರು ಬಂದಂಥ ಮೋರಿಲಿ ನೇರವಾಗಿ ಅದು ದೊಡ್ಡ ಮೋರಿಗೆ ಹೋಗಿ ಸೇರ್ತಿದೆ. ಈಗ ನಾವು ಉದಾಹರಣೆ KR hospital ರಸ್ತೆ ನಾವಿದ್ದಾಗಲೇ ಮಾಡಿಸಿದಂಥದ್ದು ಧರ್ಮಪತ್ನಿ ಕಾರ್ಪೊರೇಟರ್ ಆದಾಗ. KT ಸ್ಟ್ರೀಟಿಂದ ಅಲ್ಲೊಂದು ಡ್ರೈನ್ ಬಂದರೆ ಇಲ್ಲಿಂದ ಅಶೋಕ ರೋಡ್ ದಾಟಿ ಹಳ್ಳದ ಕೇರಿ ಹೋಗಿ ಬಸ್ ಸ್ಟ್ಯಾಂಡ್ ಒಳಗಡೆ ಒಂದು ಟ್ರೈನ್ ಇದೆ, ಆ ಡ್ರೈನ್ ಒಳಗೆ ಹೋಗಿ ಬಸ್ ಸ್ಟ್ಯಾಂಡ್ ಎದುರುಗಡೆ ಇರ್ತಕ್ಕಂಥ ದೊಡ್ಡ ಮೋರಿಗೆ ಹೋಗಿ ಸೇರ್ತಿದೆ. ಆ ನೀರು ನಾವು ಸಲೀಸಾಗಿ ಹೋಗಬೇಕು ಅಂದರೆ ಅಲ್ಲಿ ಮೊದಲು ನಾವು ಸಿಲ್ಟ್ ತೆಗಿಸ್ಬೇಕು. ಸಿಲ್ಟ್ ತೆಗೆತಕ್ಕಂಥ ಕಾರ್ಯಕ್ರಮ ನಡೀತಾ ಇಲ್ಲ ಅನ್ನತಕ್ಕಂಥದ್ದು ದೂರಿದೆ. ಅದಕ್ಕೆ ಮತ್ತೊಮ್ಮೆ ನಾನು ಮಹಾನಗರ ಪಾಲಿಕೆ ಆಯುಕ್ತರಿಗೆ ಒತ್ತಾಯ ಮಾಡ್ತೀನಿ, ದಯಮಾಡಿ ಮಳೆ ಜಾಸ್ತಿ ಆಗ್ತಾಯಿದೆ, ರೋಗ ರುಜಿನಗಳು ಜಾಸ್ತಿ ಆಗ್ತಿದೆ, ಸೊಳ್ಳೆ ಕಾಟ ಜಾಸ್ತಿ ಆಗ್ತಾಯಿದೆ. ಮೈಸೂರು ನಗರದಲ್ಲಿ ಕೂಡ ಅಲ್ಲಲ್ಲಿ ಸಣ್ಣ ಸಣ್ಣ ಮಕ್ಕಳಿಗೆ ದೊಡ್ಡವ್ರಿಗೆಲ್ಲ ಜ್ವರ ಬರ್ತಾಯಿದೆ. ಇದ್ರ ಬಗ್ಗೆ ಗಮನ ಹರಿಸ್ಬೇಕು ಆಯುಕ್ತರು. ತುರ್ತಾಗಿ ನೀವು ಯಾವ ವಾರ್ಡ್ಗಳಲ್ಲಿ ಮೋರಿಗಳಲ್ಲಿ ಸಿಲ್ಟ್ ತೆಗಿಸ್ಬೇಕು, ಸ್ವಚ್ಛತೆ ಮಾಡಬೇಕು, ಮತ್ತು ಎಲ್ಲೆಲ್ಲಿ ಕಸ ಹಾಕ್ತಾರೆ ಆ ಜಾಗದಲ್ಲಿ ನೀವು ಔಷಧಿನ ಹೊಡ್ಸೋದು. ಮತ್ತು ಸಂಜೆ ಹೊತ್ತು ಹೊಗೆ ಬಂಡಿ ಬಿಡ್ತಾಯಿದ್ರು, ಏನೂ ನಡೀತಾ ಇಲ್ಲ. ಆದ್ದರಿಂದ ಮುಂದೆ ಆಗ್ತಕ್ಕಂಥ ಅನಾಹುತವನ್ನು ತಪ್ಪಿಸಬೇಕು ಅಂದರೆ ನಗರ ಪಾಲಿಕೆ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಸ್ವಚ್ಛತೆ ಬಗ್ಗೆ, ಆರೋಗ್ಯದ ಬಗ್ಗೆ, ಮಾಲಿನ್ಯದ ಬಗ್ಗೆ ಗಮನ ಹರಿಸೋದು ಒಳ್ಳೆಯದು. ಇಲ್ಲದವರೆ ಮುಂದೆ ಏನಾದ್ರು ಅನಾಹುತ ಆದರೆ ಅದರ ಹೊಣೆಯನ್ನು ಮಹಾನಗರ ಪಾಲಿಕೆ ಆಯುಕ್ತರು ಮತ್ತು ಅಧಿಕಾರಿಗಳು ಹೊರಬೇಕಾಗುತ್ತದೆ.
ಮಾಡಿದಂಥ ಅಭಿಮಾನಿಗಳು, ಸ್ನೇಹಿತರು, ನಮ್ಮ ಪಕ್ಷದ ಜಿಲ್ಲಾಧ್ಯಕ್ಷರು, ನಗರಾಧ್ಯಕ್ಷರು ಎಲ್ಲ ಆಗಮಿಸಿ ನನಗೆ ಶುಭ ಹಾರೈಸಿದ್ದಾರೆ, ಶುಭ ಕಾಮನ ಕೋರಿದ್ದಾರೆ. ಮುಂದಿನ ದಿನಗಳಲ್ಲಿ ನಿಮ್ಮ ರಾಜಕೀಯ ಭವಿಷ್ಯ ಉನ್ನತೀಕರಣ ಬರಲಿ ಅಂತೇಳಿ ನನಗೆ ಆಶೀರ್ವಾದ ಮಾಡಿದ್ದಾರೆ. ಅದಕ್ಕಾಗಿ ನಾನು ನನ್ನ ಕುಟುಂಬದ ಪರವಾಗಿ ಜಿಲ್ಲಾಧ್ಯಕ್ಷರಿಗೆ, ನಗರಾಧ್ಯಕ್ಷರಿಗೆ, ಮೊನ್ನೆ ಲಕ್ಷ್ಮಣ್ರವ್ರಿಗೆ ಮತ್ತು ಮೈಸೂರಿನ DHO ಆದಂಥ ಮೊನ್ನೆ ಕುಮಾರಸ್ವಾಮಿ ಅವರಿಗೆ, ನಮ್ಮ ಮೊಹಲ್ಲಾದ ಎಲ್ಲ ಸ್ನೇಹಿತರಿಗೆ, ಬಂಧು ಬಳಗಕ್ಕೆ, ನಮ್ಮ ಕುಟುಂಬದ ಪರವಾಗಿ ಹಾಗೂ ಸುದ್ದಿ ಮಾಧ್ಯಮದ, ಪ್ರಿಂಟ್ ಮೀಡಿಯಾದ ಎಲ್ಲ ಸ್ನೇಹಿತರಿಗೆ ನಾನು ನನ್ನ ಕುಟುಂಬದ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ.